ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಾನು ನಿಮ್ಮ ರಾಘು ನಾಯ್ಕ. ನೈಜ ಘಟನೆ ಆದಂತಹ ಒಂದು ಸ್ಟೋರಿಯನ್ನ ನಾನು ನಿಮ್ಮ ಹತ್ರ ತಗೊಂಡ್ಬಂದಿದ್ದೇನೆ ವೀಕ್ಷಕರೇ. ಇದು ಸಿಕ್ಕಾಪಟ್ಟೆ ವೈರಲ್ ಆದಂತಹ ಸ್ಟೋರಿ ವೀಕ್ಷಕರೇ. ಈ ಒಂದು ಸ್ಟೋರಿ ಕೇಳಿದರೆ ನನಗೂ ಕೂಡ ಮೈಯಲ್ಲಿ ಜುಮ್ ಆಗುತ್ತೆ. ಯಾಕಂದ್ರೆ ಒಂದು ಬಾಂಧವ್ಯ ನೋಡ್ತಾ ಇದ್ದೇನೆ ನಾನು, ಒಂದು ತಂದೆ ತಾಯಿಯರ ಒಂದು ಬಾಂಧವ್ಯ ನೋಡಿ ಈ ಒಂದು ಸ್ಟೋರಿಯನ್ನ ತಮಗೆ ಹೇಳ್ತಾ ಇದ್ದೇನೆ ವೀಕ್ಷಕರೇ. ಯಾಕಂದ್ರೆ ಒಂದು 93ರಿಂದ 95 ವರ್ಷದ ಒಬ್ಬ ಅಜ್ಜ ಅಜ್ಜಿಯ ಒಂದು ದಾಂಪತ್ಯ ಜೀವನ, ಅಂದ್ರೆ ಪಂಡರಪುರದ ಒಂದು ಸ್ಟೋರಿಯನ್ನ ತಗೊಂಡ್ಬಂದಿದ್ದೇನೆ ವೀಕ್ಷಕ. ಆ ಒಂದು ಅಜ್ಜ ಅಜ್ಜಿಯ ಮುಖದಲ್ಲಿ ಒಂದು ನಗು ಮುಖ ನೋಡಿದ್ರೆ ತುಂಬಾನೇ ತುಂಬಾನೇ ನನಗೆ ಬಹಳ ಖುಷಿ ಆಯ್ತು ವೀಕ್ಷಕರೇ. ಯಾಕಂದ್ರೆ ಇಂಥ ಒಂದು ವರ್ಷದಲ್ಲಿ ಕೂಡ ಅವ್ರಿಗೆ 93 ಏಜ್ ಆಗಿದೆ ವೀಕ್ಷಕರೇ. ಆದ್ರೂ ಕೂಡ ಚಿಕ್ಕ ಪುಟಾಣಿ ಮಕ್ಕಳ ಹಾಗೇನೆ ಅವ್ರು ಕಾಣೋದು ನೋಡಿದ್ರೆ ಮುಖಕ್ಕೆ ನಗು ಮತ್ತೆ ನಮ್ಮ ಮುಖಕ್ಕೆ ಕೂಡ ನಗುವನ್ನ ತಂದುವಂತ ದಂಪತಿಗಳನ್ನ ನಾನು ನಿಮ್ಗೆ ಕಾಣಿಸ್ತಾ ಇದ್ದೇನೆ ವೀಕ್ಷಕರೇ. ಅವ್ರ ಹೆಸರು ವೀಕ್ಷಕರೇ ನಾನು ಹೇಳ್ತೇನೆ, ಈ ವಿಡಿಯೋ ನೋಡ್ತಾ ಇರಿ ವೀಕ್ಷಕರೇ. ನಾನು ಅವ್ರ ಹೆಸರು, ಅವ್ರು ಯಾರು, ಅವ್ರು ಎಲ್ಲಿಂದ ಬಂದಿದ್ರು, ಅವ್ರು ಏನಾದ್ರು ಅದೆಲ್ಲ ಸ್ಟೋರಿಯನ್ನ ನಾನು ತಗೊಂಡ್ಬಂದಿದ್ದೇನೆ ವೀಕ್ಷಕ. ಯಾವುದೇ ವ್ಯಕ್ತಿ ಆಗಲಿ, ಒಬ್ಬ ಭಿಕ್ಷುಕನಾಗಲಿ ಅಥವಾ ಅವನು ಒಬ್ಬ ಬಡ ಕುಟುಂಬದವನಾಗಲಿ, ಯಾರು ಕೂಡ ನಮ್ಮ ಹತ್ರ ಬಂದ್ರೆ, ಯಾಕಂದ್ರೆ ಈ ಒಂದು ವಿಡಿಯೋದಲ್ಲಿ ನಾನು ಕಾಣಿಸ್ತಾ ಇದ್ದೇನೆ ವೀಕ್ಷಕರೇ, ಯಾವ ಒಬ್ಬ ಬಡಪಾಯಿ ತಂದೆ ತಾಯಿ ರೂಪದಲ್ಲಿ ಬರ್ತಾರೆ ವೀಕ್ಷಕರೇ, ಯಾವುದೋ ದೇವರ ರೂಪದಲ್ಲಿ ಬರ್ತಾರೆ. ಆ ಸ್ಟೋರಿಯಲ್ಲಿ ನಾನು ನೋಡ್ತಾ ಇದ್ದೇನೆ ವೀಕ್ಷಕರೇ. ಇದು ನನಗೂ ಕೂಡ ಬಹಳ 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 ವಿಡಿಯೋ ನಾನು 10 ಸಲ ನೋಡಿದ್ದೇನೆ ವೀಕ್ಷಕರೇ. ಅದಕ್ಕಾಗಿ ನಮ್ಮ ಜನರಿಗೆ, ನಾನು ಇರುವ ಕ್ಷೇತ್ರದ ಜನರಿಗೂ ಕೂಡ ಈ ವಿಡಿಯೋನ ಕಾಣಿಸುವ ಅಂತ ಹೇಳ್ಕೊಂಡು ನಾನು ಈ ಒಂದು ವಿಡಿಯೋನ ನಾನು ಕಾಣಿಸ್ತಾ ಇದ್ದೇನೆ ವೀಕ್ಷಕರೇ. ಇದು ಪಂಡರಾಪುರದಲ್ಲಿ ವಿಡಿಯೋ ಅಲ್ಲ ವೀಕ್ಷಕರೇ, ಯಾಕಂದ್ರೆ ಇದಕ್ಕೊಂದು ಟ್ವಿಸ್ಟ್ ಸಿಕ್ಕಿದೆ. ಈ ವಿಡಿಯೋ ಪಂಡರಾಪುರದ ಅಂತ ಹೇಳಿದ್ರು, ಆದ್ರೆ ಪಂಡರಾಪುರದಲ್ಲಿ ವಿಡಿಯೋ ಅಲ್ಲ ವೀಕ್ಷಕರೇ, ಛತ್ರಪತಿ ಸಂಭಾಜಿನಗರದ ಗುಳಮಂಡಿಯಲ್ಲಿ ನಡೆದಿದೆ ಈ ವೀಕ್ಷಕರೇ, ಈ ನೈಜ ಘಟನೆ ವೀಕ್ಷಕರೇ. ಈ ಘಟನೆಯಲ್ಲಿ ನಾನು ಹೇಳ್ತಾ ಇದ್ದೇನೆ ವೀಕ್ಷಕರೇ, ದಂಪತಿಗಳ ಹೆಸರು ಹೇಳ್ತೇನೆ ವೀಕ್ಷಕರೇ, ಸಕಾಲ ಮತ್ತೆ ಶಾಂತಾಬಾಯಿ. ಸಕಾಲ ಮತ್ತೆ ಶಾಂತಾಬಾಯಿ ದಂಪತಿಗಳು ನಿಜವಾಗಲೂ ಇವ್ರು ನೋಡಿದ್ರೆ ಖುಷಿ ಅನಿಸ್ತದೆ. ಯಾಕಂದ್ರೆ ಎಷ್ಟು ನಗುಮುಖ, ಅವ್ರದ್ದೊಂದು ಆಸೆ ಇರುತ್ತೆ ವೀಕ್ಷಕರೇ. ಯಾಕಂದ್ರೆ ಸಕಾಲಮೊಂದೊಂದು ಆಸೆ ಇರುತ್ತೆ, ಅದು 15 ವರ್ಷದ ಒಂದು ಆಸೆ ಇರುತ್ತದೆ. ಏನಂದ್ರೆ ನನ್ನ ಧರ್ಮಪತ್ನಿಗೆ ನಾನು ಒಂದು ಮಂಗಲಸೂತ್ರನ ಖರೀದಿ ಮಾಡಬೇಕು ಅಂತ ಹೇಳ್ಕೊಂಡು ಒಂದು ಆಸೆ ಇರುತ್ತೆ ವೀಕ್ಷಕರೇ. ಆದ್ರೆ ಆ ಆಸೆ 15 ವರ್ಷ ಅದು ನೆರವೇರಿಸ್ತದೆ ವೀಕ್ಷಕರೇ. ಹೇಗೆ ನೆರವೇರಿಸ್ತದೆ ಅಂದ್ರೆ, ಈ ದಂಪತಿಗಳು 15 ವರ್ಷದಿಂದ ಮನೆ ಬಿಟ್ಟಿರ್ತಾರೆ ವೀಕ್ಷಕರೇ. ಅವರು ಭಿಕ್ಷೆನ ಬೇಡ್ತಾರೆ ಪಾಪ, ಮನೆ ಅಂಗಡಿಯಲ್ಲಿ ಭಿಕ್ಷೆನ ಬೇಡಿ ಬೇಡಿ ಯಾವುದೇ ಒಂದು ದೇವಸ್ಥಾನದಲ್ಲಿ ಅವರು ತನ್ನ ಆಶ್ರಯನ ಪಡಿತಾರೆ ವೀಕ್ಷಕರೇ. ಆದ್ರೆ ಅವರ ಆಶ್ರಯ ಪಡೆದಂತೂ ನಿಜವಾಗ್ಲೂ ಅವ್ರು ನೋಡಿದ್ರೆ ಖುಷಿ ಆಗ್ತದೆ ವೀಕ್ಷಕರೇ. ಯಾಕಂದ್ರೆ ಭಿಕ್ಷಕದಿಂದಲೇ ತನ್ನ ಜೀವನನ ಸಾಧಿಸ್ತಾ ಇರ್ತಾರೆ ವೀಕ್ಷಕರೇ. ಈ ಒಂದು ಏಜ್ ಆದ್ರೂ ಕೂಡ ಇವರು ತಮ್ಮ ಭಿಕ್ಷೆಯನ್ನ ಬೇಡ್ಕೊಂಡು ಒಂದು ಜೀವನನ ಸಾಗಿಸ್ತಾ ಇದ್ದಾರೆ ವೀಕ್ಷಕರೇ. ನೋಡಿದ್ರೆ ತುಂಬಾನೇ ಖುಷಿ ಆಗ್ತದೆ. ನೋಡ್ತಾರೆ ಈ ವೀಕ್ಷಕರೇ ಈ ವಿಡಿಯೋನ.
अच्छा, ही माळा घेतली का?
हो. ही माळ घेतली आता हिला.
बर, आणि ही वाटी?
हो.
बर.
चांगली आवडली का तुम्हाला?
आता काय करायचं ना?
हो.
आजी, किती पैसे?
हां.
ते 1000.
हजार.
1000.
1100 आणि हे मोजा.
1100. अरे बाप, हे तर लय 10-10 20-20च्या भरपूर नोट आहे त्या.
हं.
हे घ्या तुमचे तुम्हाला, हे बी तुम्हाला, हे बी तुम्हाला.
हं. हां. हां.
नग.
हां.
धरा ना.
हां.
आणि ही माळा तुम्हाला, ही घालाची.
हां. हां. हां.
हा घालताना.
हो.
आणि ही वाटी बाबाकडून तुम्हाला.
हां.
बाबा द्या वाटी, तुम्ही द्या.
नाही
तुम्ही लग्न केलं, किती वर्ष आधी लग्न केलं?
बाबा तुमच्या एवढा पोरगा वारला मग.
हा, द्या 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 द्या.
बाई, अवघड केलं.
हा, ही वाटी. हा हा, मला तुमच्या हिशोबाने काय द्यायचे ते द्या.
नाही, पैसे घ्या तुम्ही काही म्हणा, 1000 तरी घ्या.
घ्या 1000 रुपये द्या.
1000 रुपये नको, लय झाले तेवढे पैसे.
नाही नाही.
पांडुरंगाचा आशीर्वाद आणि तुमचा आशीर्वाद असला तर सगळं कल्याणच कल्याण आमचं. 500 दे, 500 नको, अजून कमी द्या.
हो.
काय घ्यायचे?
काढता येतं पण आता काय भाऊ लय हम्म.
आजीला जीव लावा बरं. हा.
ಈ ವಿಡಿಯೋದಲ್ಲಿ ನೋಡಿದ್ರೆ ನಾವು ಏನ್ ತಿಳಿಬೇಕಂದ್ರೆ, ಒಂದು ಯಾರು ಕೂಡ ಬಂದರೂ ಕೂಡ ಅವರನ್ನ ನಾವು ನಗುಮುಖದಿಂದಲೇ ರಿಸ್ಪೆಕ್ಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಕಾಣ್ತದೆ ವೀಕ್ಷಕರೇ. ಈ ದಂಪತಿ ಅವಳಿಗೆ ಮಂಗಳಸೂತ್ರ ಹಾಕುವ ಒಂದು 15 ವರ್ಷದ ಕನಸಿರ್ತದೆ ವೀಕ್ಷಕರೇ. ಆದ್ರೆ ಅವರು ಭಿಕ್ಷೆ ಬೇಡಿ ಬೇಡಿ ಅವ್ರ ಹತ್ರ ಕೇವಲ 1200 ರೂಪಾಯಿ ಇರುತ್ತೆ ವೀಕ್ಷಕರೇ. 1200 ರೂಪಾಯಿ, ಕೇವಲ 1220 ರೂಪಾಯಿ ವೀಕ್ಷಕರೇ ಅವರ ಬಳಿ ಇದ್ದಿದ್ದು. ಆದರೆ ಅವರು ಒಂದು ಜ್ಯುವೆಲರ್ಸಿ ಅಂಗಡಿ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಅವರಿಗೆ 1 ರೂಪಾಯಿ ಕೊಟ್ಕೊಂಡು ಕಳಿಸ್ತಾರೆ. ಯಾಕಂದ್ರೆ ಅವ್ರ ಮಂಗಳಸೂತ್ರ ಇವರ ಹಣ ನೋಡಿ ಅವ್ರಿಗೆ ರಿಟರ್ನ್ ಕಳಿಸ್ತಾರೆ ವೀಕ್ಷಕರೇ. ಯಾಕಂದ್ರೆ ಇಷ್ಟು ಹಣದಲ್ಲಿ ಎಲ್ಲಿ ಮಂಗಳಸೂತ್ರ ಬರುತ್ತೆ ವೀಕ್ಷಕರೇ. ಮತ್ತೊಂದು ಅಂಗಡಿಗೆ ಹೋಗ್ತಾರೆ ವೀಕ್ಷಕರೇ ಅವರು. ಆದ್ರೆ ಅಲ್ಲೂ ಕೂಡ ಅವರಿಗೆ ಕೇವಲ 1 ರೂಪಾಯಿ ಭಿಕ್ಷೆಯನ್ನ ಕೊಟ್ಕೊಂಡು ಕಳಿಸ್ತಾರೆ ವೀಕ್ಷಕರೇ. ಮೂರನೇ ಅಂಗಡಿಗೆ ಹೋದಾಗ ವೀಕ್ಷಕರೇ ಅವರು ಕೂಡ ಅವ್ರಿಗೆ ಹೊರಗೆ ಹಾಕ್ತಾರೆ ವೀಕ್ಷಕರೇ. ಆದ್ರೆ ಈ ನಾಲ್ಕನೇ ಅಂಗಡಿಯಲ್ಲಿ ಈ ಅಂಗಡಿ ಮಾಲೀಕ ವೀಕ್ಷಕರೇ, ಅಂಗಡಿ ಮಾಲೀಕರಿಗೆ ನಾವು ಎಷ್ಟು ಸೆಲ್ಯೂಟ್ ಹೊಡೆದ್ರು ಕಡಿಮೆನೇ ವೀಕ್ಷಕರೇ. ಯಾಕಂದ್ರೆ ಆ ಗೋಪಿಕಾ ಜ್ಯುವೆಲರ್ಸಿಗೆ ಹೋಗ್ತಾರೆ ವೀಕ್ಷಕರೇ. ಆ ಗೋಪಿಕಾ ಜ್ಯುವೆಲರ್ಸು ಆ ಏರಿಯಾದಲ್ಲಿ ದೊಡ್ಡ ಜ್ಯುವೆಲರ್ಸ್ ವೀಕ್ಷಕರೇ. ಆದ್ರೂ ಕೂಡ ಆ ಮಾಲೀಕ ಅವರಿಗೆ ಒಳಗಡೆ ಕರ್ಕೊಂಡು ಬರ್ತಾನೆ ವೀಕ್ಷಕರೇ. ಒಳಗಡೆ ಕರೀತಾನೆ, ಮತ್ತೆ ಮಂಗಳಸೂತ್ರನ ಏನಂತ ಕೇಳ್ತಾನೆ ವೀಕ್ಷಕರೇ. ಏನ್ ಬೇಕು ನಿಮ್ಗೆ ಅಂತ ಕೇಳ್ತಾನೆ ಆ ಮಾಲೀಕ. ಆದ್ರೆ ಅವ್ರು ಹೇಳುದು ಒಂದೇ, ನನಗೆ ಮಂಗಳಸೂತ್ರ ಬೇಕು ಅಂತ. ಅವರ ಒಂದು ಬಟ್ಟೆ ನೋಡುದಿಲ್ಲ ವೀಕ್ಷಕರೇ ಅವನು, ಅವ್ರು ಹಾಕುದಂತ ಬಟ್ಟೆ ಕೂಡ ನೋಡುದಿಲ್ಲ. ಆದ್ರೆ ಅವ್ರಿಗೆ ಸ್ವಾಗತ ಕೊಡುದಂತೂ ಭಾರಿ ಬ್ಯೂಟಿಫುಲ್ ಆಗಿ ಸ್ವಾಗತ ಕೊಡ್ತಾನೆ ವೀಕ್ಷಕರೇ. ಎಷ್ಟು ದುಡ್ಡು ತಂದಿದ್ದೀರಾ ಅಂತ ಕೇಳ್ತಾರೆ ವೀಕ್ಷಕರೇ. ಆದ್ರೆ ಅವರು ತಂದಿದ್ದು ಕೇವಲ 1220 ವೀಕ್ಷಕರೇ. 120, 1000 ರೂಪಾಯಿ ಅವರ ಬಳಿ ಹಣ ಇರುತ್ತೆ ವೀಕ್ಷಕರೇ, ಅದು ನೋಟ್ ಇರುತ್ತೆ, ಆದ್ರೆ ಮತ್ತೆ ಬಾಕಿದೆಲ್ಲ ಕಾಯಿನ್ಸ್ ಇರುತ್ತೆ ವೀಕ್ಷಕರೇ. ಅವನು ನೋಡಿ ಕಂಗಾಲಾಗ್ತಾನೆ ವೀಕ್ಷಕರೇ. ಅಂದ್ರೆ ಈ ದಂಪತಿಗಳು ತಾವು ಒಂದು ಹಳೆ ರೀತಿಯಲ್ಲೇ ಈ ಒಂದು ಬಂಗಾರನ ಖರೀದಿ ಮಾಡ್ಲಿಕ್ಕೆ ಬರ್ತಾರೆ. ಅಂದ್ರೆ ಹಳೆ ಕಾಲದಲ್ಲಿ, ಅವರ ಹಳೆ ಕಾಲದಲ್ಲಿ ಒಂದು 50 ವರ್ಷ ಹಿಂದೆ ಎಷ್ಟು ರೇಟ್ ಇತ್ತು ಆ ರೇಟಿಗೆ ತಕ್ಕ ಬಂದಿರ್ತಾರೆ ವೀಕ್ಷಕರು ಇವರು. ಇವರು ಎಷ್ಟು ಮುಗ್ಧರಂದ್ರೆ ವೀಕ್ಷಕರೇ, ಇವರು 25 ವರ್ಷದ ಹಿಂದೆನೇ ಅವರು ಈ ಒಂದು ಅದೇ ರೇಟಿಗೆ ಸಿಗುತ್ತೆ ಅಂತ ಹೇಳ್ಕೊಂಡು ಅವ್ರ ಪಾಪ ಅವ್ರಿಗೆ ಏನೂ ಗೊತ್ತಿಲ್ಲ, ಯಾವುದೇ ಕೂಡ ನಾಲೆಜು ಇಲ್ಲ ವೀಕ್ಷಕರೇ. ಆದ್ರೆ ಅವ್ರು ಖರೀದಿ ಮಾಡ್ಲಿಕ್ಕೆ ಬಂದಿದ್ರು ವೀಕ್ಷಕರೇ. ಆದರೆ ಆ ಜುವೆಲರ್ಸ್ ಮಾಲೀಕ ಅವರಿಗೆ ಎಷ್ಟು ಒಳ್ಳೆ ಸ್ವಾಗತ ಕೊಡ್ತಾನೆ ನೋಡ್ತಾನೆ ವೀಕ್ಷಕರೇ. ಈ ಹಣನ ಫಸ್ಟ್ ಅವರಿಗೆ 500 ರೂಪಾಯಿ ಕೊಡ್ತಾರೆ ಅವರು. 500 ರೂಪಾಯಿ ಇಲ್ಲ ಅಂದ್ರೆ 1000 ರೂಪಾಯಿ ಕೊಡ್ತಾರೆ ವೀಕ್ಷಕರೇ. ಅವ್ನು ನೋಡ್ಕೊಂಡು ದಂಗಾಗ್ತಾನೆ ವೀಕ್ಷಕರೇ. ಆದರೆ ಅವರಿಗೆ ಕೇವಲ ಅವ್ರ ಕಡೆಯಿಂದ 10 ರೂಪಾಯಿ, ತಾಯಿ ಹತ್ರ 10 ರೂಪಾಯಿ, ಮತ್ತು ಆ ಅಮ್ಮನ ಹತ್ರ 10 ರೂಪಾಯಿ, ಮತ್ತು ಆ ಸಕಾಲಂ ಹತ್ರ 10 ರೂಪಾಯಿ ತಗೊಂಡು ವೀಕ್ಷಕರೇ ಅವ್ರಿಗೆ ಒಂದು ಮಂಗಳಸೂತ್ರನ ನೀಡ್ತಾನೆ. 1 ಗ್ರಾಮ್ ಮಂಗಳಸೂತ್ರನ ನೀಡ್ತಾನೆ ವೀಕ್ಷಕರೇ. 1 ಗ್ರಾಮ್ ಮಂಗಳಸೂತ್ರ ನೀಡಿ ಅವರಿಗೆ ಹಳದಿ ಮತ್ತು ಕುಂಕುಮ ಕೂಡ ಅವರಿಗೆ ನೀಡ್ತಾನೆ ವೀಕ್ಷಕರೇ. ಯಾಕಂದರೆ ಅವರು ಈಗ ಆ ಮಾಲೀಕ ಏನು ಹೇಳ್ತಾನೆ ವೀಕ್ಷಕರೇ, ಮಾತಾಡೋದು, ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ ವೀಕ್ಷಕರೇ. ಎಲ್ಲರೂ ಕೂಡ ಆ ಮಾಲೀಕ ಕೇಳ್ತಾರೆ, ನಿನಗೆ ಅವ್ರು ನೋಡಿ ಏನು ಅನಿಸ್ತು? ಇಲ್ಲ, ನನ್ನ ತಂದೆ ತಾಯಿಯರ ನೆನಪಂತು, ಅವರ ಒಂದು ಮುಗ್ಧತೆ, ಅವರ ಮನೆಯಲ್ಲಿ ಅವರ ಮುಖದಲ್ಲಿರುವ ಮುಗ್ಧತೆ ಇದ್ದಾರೆ. ಈ ಒಂದು ವರ್ಷದಲ್ಲಿ, ಈ ಒಂದು ಏಜಲ್ಲಿ ಕೂಡ ಯಾವ ರೀತಿ ಮುಗ್ಧರಿದ್ದಾರೆ ಅವ್ರು ನೋಡಿ ನನಗೆ ಬಹಳ ಸಂತೋಷ ಆಯಿತು. ನಮ್ಮ ತಂದೆ ತಾಯಿಯರನ್ನು ನೋಡ್ದಂಗಾಯಿತು, ಮತ್ತು ಪಂಡರ್ಪುರ ದೇವರಿಗೂ ನೋಡ್ದಂಗಾಯ್ತು ಅವ್ರು ನೋಡಿದ್ರೆ. ಆ ಪರಿಸ್ಥಿತಿಯಲ್ಲಿ ನಾನು ಅವರಿಗೆ ಈ ಒಂದು ಮಂಗಲಸೂತ್ರನ ನೀಡಿದೆ, ಮತ್ತು ಅವರಿಗೆ ಹಳದಿ ಕುಂಕುಮ ಕೂಡ ನಾನು ನೀಡಿದೆ. ಅವರು ನನಗೆ ಹಣ ಕೊಡ್ಲಿಕ್ಕೆ ಬಂದರು 1220. ಕೇವಲ 20 ರೂಪಾಯಿ ನಾನು ಅವರ ಬಳಿ ತೊಗೊಂಡೆ. ತಾಯಿ ಹತ್ರ 10 ರೂಪಾಯಿ ಮತ್ತು ತಂದೆ ಹತ್ರ 10 ರೂಪಾಯಿ ತೊಗೊಂಡು ನಾನು 1 ಗ್ರಾಮ್ ಮಂಗಳಸೂತ್ರನ ನೀಡಿ ಮತ್ತು ಹಳದಿ ಕುಂಕುಮ ನೀಡಿ ಅವರಿಗೆ ಕಳಿಸ್ದೆ. ಇವತ್ತಿಗೂ ಕೂಡ ನನ್ನ ಹತ್ರ ಅದು ಅಜ್ಜ ಅಜ್ಜಿಯರ 10 ರೂಪಾಯಿ, 10-10 ರೂಪಾಯಿ, 20 ರೂಪಾಯಿ ಇನ್ನೂ ಕೂಡ ನನ್ನ ಬಳಿ ಇದೆ ವೀಕ್ಷಕರೇ ಅದು ಅಂತ ಹೇಳ್ಕೊಂಡು ಆ ಜ್ಯುವೆಲರ್ಸ್ ಮಾಲೀಕ ನಗುಮುಖದಿಂದ ಹೇಳ್ತಾನೆ ವೀಕ್ಷಕರೇ. ನಿಜವಾಗ್ಲೂ ನಾವು ಹೇಳೋದು 1 ಗ್ರಾಮ್ ಪ್ರಶ್ನೆ ಅಲ್ಲ ವೀಕ್ಷಕರೇ. ಆದರೆ ಆ ಮಾಲೀಕ ಅವ್ರಿಗೆ ಕೊಡುವಂತಹ ಪ್ರೀತಿ, ಅವರಿಗೆ ಸ್ವಾಗತ ನೀಡಿದಂತಹ ಒಂದು ಏನಿದೆ ಆ ನೀಡಿದ್ದು, ಮತ್ತೆ ಅದರ ನಂತರ ಅವರಿಗೆ ಮಂಗಳಸೂತ್ರ ಕೈಯಲ್ಲಿ ಎಷ್ಟು ಖುಷಿ ಖುಷಿಯಿಂದ ಒಂದು ತನ್ನ ತಂದೆ ತಾಯಿಗೆ ಯಾವ ರೀತಿ ಕೊಟ್ಟಿದ್ದಾನೋ ಆ ರೀತಿ ಅವರು ಆ ನಗುಮುಖದಲ್ಲಿ ಕೊಟ್ಟಿದ್ದಾರೆ ವೀಕ್ಷಕರೇ. ಮತ್ತೆ ಆ ರೀತಿ ಸ್ವಾಗತ ಕೂಡ ಕೊಟ್ಟಿದ್ದಾನೆ ಅವರಿಗೆ ವೀಕ್ಷಕರೇ. ಯಾಕಂದ್ರೆ ಅವ್ರದ್ದು ಒಂದು ಯಾವುದೇ ಕೂಡ ಬಟ್ಟೆ ಬಿಟ್ಟೆ ಭಿಕ್ಷುಕರು ಅಂತ ನೋಡಲಿಲ್ಲ ವೀಕ್ಷಕರೇ ಅವನು. ಆದರೆ ಅವನು ನೀಡಿದಂತಹ ಪ್ರೀತಿ ಪ್ರೇಮ ಏನಿದೆ ಅಲ್ಲ, ನಿಜವಾಗ್ಲೂ ನಾನು ಹ್ಯಾಟ್ಸಪ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ವೀಕ್ಷಕರೇ ಆ ಜ್ಯುವೆಲರ್ಸಿ ಮಾಲೀಕನಿಗೆ. ಅದೇ ರೀತಿ ಈ ಸಕಾಲಂ ಮತ್ತೆ ಶಾಂತಾಬಾಯಿ ಆ ಜೋಡಿಗೆ ನೋಡಿದ್ರು ಕೂಡ ಭಾರಿ ಖುಷಿ ಆಗುತ್ತೆ ವೀಕ್ಷಕರೇ. ಯಾಕಂದ್ರೆ ಈ ಒಂದು ಏಜಲ್ಲಿ ಕೂಡ ಅವರ ಮುಗ್ಧತೆ, ಅವರ ನಗುಮುಖ, ಎಲ್ಲಿ ಉಳಿತಾರೋ, ಎಲ್ಲಿ ಭಿಕ್ಷೆ ಬಿಡ್ತಾರೋ, ತಮ್ಮ ಜೀವನ ಹೇಗೋಗುತ್ತೆ, ಆದರೂ ಕೂಡ ಈ ಒಂದು ಏಜಲ್ಲಿ ಕೂಡ ತನ್ನ ಹೆಂಡತಿಗೆ ಒಂದು ಮಂಗಳಸೂತ್ರ ಹಾಕುವುದೊಂದು ಏನು ವಿಷಯ ಇದೆ ಅಲ್ಲ ವೀಕ್ಷಕರೇ, ಈಗಿನ ಜನರೇಷನ್ಗೆ ಇದು ಮಾದರಿಯಾಗಿದೆ ವೀಕ್ಷಕರೇ. ನಿಜವಾಗ್ಲೂ ಈ ಶಾಂತಾಬಾಯಿ ಅಜ್ಜಿಗೆ ಮತ್ತೆ ಸಕಾಲಂ ಅಜ್ಜನಿಗೆ ದೇವರು ಆಯುಷ್ಯ ಆರೋಗ್ಯ ನೀಡಲಿ, 100 ವರ್ಷ ಅವರು ಬಾಳಲಿ. ಮತ್ತು ಅದೇ ರೀತಿ ಜ್ಯುವೆಲರ್ಸಿ ಮಾಲೀಕ ಕೂಡ ನಾನು ಹ್ಯಾಟ್ಸ್ ಆಫ್ ಹೇಳ್ತಾ ಎಲ್ಲರಿಗೂ ನಾನು ನಮಸ್ಕಾರ, ನಮಸ್ಕಾರ, ನಮಸ್ಕಾರ.